ನಡುವೆ ನಿನ್ನೆ ಅಂಗೀಕರಿಸಲಾಯಿತು ಮುಂದಿರೋ ವಿಷಯ ಪ್ರಸ್ತಾವದ ಮತ್ತೆ ಬೆಂಗಳೂರನ್ನ ಒಡಿತಾ ಇರೋದನ್ನ ಪಕ್ಷ ವಿರೋಧ ಮಾಡ್ತೀರಿನ ಬೆಂಗಳೂರು ಬೆಂಗಳೂರಿಗೆ ಪರವಾಗಿದೆ ಎಂದು ಭಾವಿಸುತ್ತೇನೆ ಪರವಾಗಿದೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು ಆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಸದನದಲ್ಲಿ ಮಂಡಿಸಿ ಅದರ ಉದ್ದೇಶವನ್ನು ವಿವರಿಸಿದರು ಲಕ್ಷ ಕೋಟಿ ಸಾಲ ತಗೋತೀವೋ ಇನ್ನೊಂದು ಮಾಡ್ತೀವೋ ಏನ್ ಮಾಡ್ತೀವೋ ಈ ಬೆಂಗಳೂರು ನಗರಕ್ಕೆ ಇವತ್ತು ಬಹಳ ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹೇಳಿ ಬೆಂಗಳೂರನ್ನ ಉಳಿಸಬೇಕು ಅನ್ನೋ ದೃಷ್ಟಿಯಿಂದ ಸೊ ಅದಕ್ಕೆ ಐ ನೀಡ್ ಎವ್ರಿ ಒನ್ ಕೋಪರೇಷನ್ ಇದಕ್ಕೆ ತಾವು ಅವರಿಗೆಲ್ಲ ಅವಕಾಶ ಮಾಡಿಕೊಡ್ಬೇಕು ಇದಕ್ಕೆ ಅನುಮೋದನೆ ಕೊಡಬೇಕು ಅಂತ ನಾನು ರಿಕ್ವೆಸ್ಟ್ ಡಿ ಕೆ ಶಿವಕುಮಾರ್ ವಿಧೇಯಕ ಮಂಡಿಸುತ್ತಿದ್ದಂತೆ ಸದನದಲ್ಲಿ ಕೋಲಾಹಲ ಎದ್ದಿತು ಬಿಜೆಪಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು ಸತೀಶ್ ರೆಡ್ಡಿ ಮುನಿರತ್ನ ಮುನಿರಾಜು ಸೇರಿದಂತೆ ಬೆಂಗಳೂರಿನ ಬಿಜೆಪಿ ಶಾಸಕರು ಆಕ್ಷೇಪ ವ್ಯಕ್ತಪಡಿಸಿದರು ಪ್ರತಿಪಕ್ಷ ನಾಯಕ ಅಶೋಕ ಬೆಂಗಳೂರಿನ ಪಾಲಿಗೆ ಮಾರಣ ಶಾಸನ ಎಂದಿದ್ದಾರೆ ಮೂವತ್ತಾರು ಪೇಟೆ ತಿಗಳ ಪೇಟೆ ಬಳೆಪೇಟೆ ಸುಲ್ತಾನ್ ಪೇಟೆ ಎಲ್ಲ ಎಲ್ಲರೂ ಈ ಬೆಂಗಳೂರಲ್ಲೇ ಇರಬೇಕು ಅಂತ ಮಾಡಿದ್ರು ಅಂದ್ರೆ ಅವ್ರ ಉದ್ದೇಶ ಬೆಂಗಳೂರು ಈ ಒಟ್ಟಾಗಿರಬೇಕು ಅನ್ನೋದು ಉದ್ದೇಶ ಇವತ್ತು ಆ ಉದ್ದೇಶಕ್ಕೆ ಒಂಥರ ಕೊಡ್ಲಿಪೆಟ್ಟನ್ನ ಕೊಟ್ಟಿದ್ದಾರೆ ಒಂದು ನಿತೀಶ ಚರ್ಚೆಯಲ್ಲಿ ಭಾಗವಹಿಸಿದ ಎಲ್ಲ ಶಾಸಕರನ್ನು ಅಭಿನಂದಿಸುತ್ತೇನೆ ವಿರೋಧ ಪಕ್ಷಗಳ ನಾಯಕರು ತಮ್ಮದೇ ಆದ ಅಭಿಪ್ರಾಯ ತಿಳಿಸಿದ್ದಾರೆ ಅವರ ಅಭಿಪ್ರಾಯವನ್ನು ವಿರೋಧಿಸುವುದಿಲ್ಲ ಅವರಲ್ಲಿ ಕೆಲವರಿಗೆ ರಾಜಕೀಯ ಇಚ್ಛಾಶಕ್ತಿಯೂ ಇದೆ ಅದರಲ್ಲಿ ತಪ್ಪಿಲ್ಲ ಎಂದರು ಆಡಳಿತಾತ್ಮಕ ದೃಷ್ಟಿಯಿಂದಲೇ ಪಾಲಿಕೆ ವಿಭಜನೆ ಮಾಡುತ್ತಿದ್ದೇವೆ ಎಪ್ಪತ್ತೈದನೇ ತಿದ್ದುಪಡಿ ಪ್ರಕಾರ ಸ್ಥಳೀಯ ಸಂಸ್ಥೆಗಳ ಹಣವನ್ನು ಬೇರೆಡೆಗೆ ವರ್ಗಾವಣೆ ಮಾಡಲು ಸಾಧ್ಯವಿಲ್ಲ ಜೊತೆಗೆ ಎಲ್ಲವನ್ನೂ ಒಟ್ಟಿಗೆ ಸಂಗ್ರಹಿಸಿ ಹಂಚಿಕೆ ಮಾಡಲು ಆಗುವುದಿಲ್ಲ ಹೀಗಾಗಿ ನಾವು ಸರ್ಕಾರದಿಂದ ಆರ್ಥಿಕವಾಗಿ ದುರ್ಬಲವಾಗಿರುವ ಪಾಲಿಕೆಗಳಿಗೆ ಸಹಾಯ ಮಾಡಬೇಕು ಎಂಬುದಾಗಿ ಈ ಮಸೂದೆಯಲ್ಲಿ ಪ್ರಸ್ತಾಪಿಸಿದ್ದೇವೆ ಎಂದು ಹೇಳಿದರು ಬಟ್ ನಮ್ದಕ್ಕಿನ್ನ ನಾನು ಮುಂಬೈ ನೋಡಿದೀನಿ ಡೆಲ್ಲಿ ನೋಡಿದೀನಿ ಅಲ್ಲೂ ಇದಕ್ಕಿಂತ ವರ್ಷ ಟ್ರಾಫಿಕ್ ಇದೆ ಐ ಸೀನ್ ಅದರ್ ಸಿಟೀಸ್ ಇದನ್ನು ನೋಡಿದ್ವಿ ಹೈದ್ರಾಬಾದ್ ನೋಡಿದ್ವಿ ಬಟ್ ಸ್ಟಿಲ್ ಹಂಗಂತ ನಮ್ದು ರೆಸ್ಪಾನ್ಸಿಬಿಲಿಟಿ ಇದೆ ಈಗ ಪಾಪ ಇದನ್ನ ಕೂಡ ಮಿಲಿಟರಿ ಮಾತಾಡ್ತೇವೆ ಕೆಲವು ಜಾಗ ಬಿಟ್ಕೊಟ್ಟಿದ್ದಾರೆ ಕೆಲವು ಜಾಗ ಬಿಟ್ಕೊಟ್ಟಿಲ್ಲ ಅಷ್ಟು ಸುಲಭ ಕೆಲಸ ಅಲ್ಲ ಇದನ್ನೆಲ್ಲ ಸರಿ ಮಾಡೋದು ಒಂದಿನಕ್ಕೆ ನಾನು ಅದು ದೇವರೇ ಕಾಪಾಡಬೇಕು ಅಂತ ದಟ್ ಮೀನ್ಸ್ ಒನ್ ಡೇ ಮಾಯ ಟೈಪ್ ಮಾಡಕ್ಕಾಗಲ್ಲ ಇದನ್ನ